ಇವತ್ತು ಕಂಬಗಿ ಸುರೇಶನ ಕೈಯಾಗ ಈ ಆಯಿ ಸೀರೆ ಟರ್.
ಹಾ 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 ಐ ಸಿರಿ ಟರ್.
ಏನ್ ತಿಳ್ಕೊಂಡಿ? ಉಗ್ರ ಬರಬಾರ್ದು, ಉಗ್ರ ಬತ್ತು.
ಹಾ
ಪರಮಾತ್ಮಾಗ ಮೂರು ಕಣ್ಣದಾವ, ತ್ರಿನೇತ್ರ ಕಣ್ಣು ತೆಗದ್ನಿ ಆಯಿ ಇಲ್ಲಿ ಚಿಂಚೋಳಿ ಗ್ರಾಮದಾಗ ಸುಟ್ಟು ಭಸ್ಮಾಗ್ತೀನಿ ನನ್ನ ಕೈಯಾಗ.
ಹಿಂಗ ಓಡ್ತಾಳ ಹಿಂಗ ಉಗ್ರ ಬಂದ್ರ. ಹೌದೌದು.
ನೀ
ಹಾ, ಮೂರನೇ ಕಣ್ಣು ತೆರೆದ್ರ.
ಹಡದಿ ಎಲ್ಲ ಮಾಡಿ ನೀ ಹಡಿಬೇಕಾದ್ರ ಈ ಒಂದು ತಗದದ.
ಹೌದ್ ಹೌದು. ಹಾ, ಏನ್ ಮಾಡ್ಯಾಳ?
ನಿಮ್ಮ ಅವ್ವ ನೀ ದೊಡ್ಡ ಕೆತ್ತ ಹೇಳ್ತಿ ನೋಡ, ಏಳು ತಿಂಗಳದಾಗ ಹುಟ್ಟಿದ ಕೂಸು ಬದುಕ್ತದ, ಒಂಬತ್ತು ತಿಂಗಳದಾಗ ಹುಟ್ಟಿದ ಕೂಸು ಬದುಕ್ತದ, ಎಂಟು ತಿಂಗಳದಾಗ ಹುಟ್ಟಿದ ಕೂಸು ಯಾಕೆ ಬದುಕಂಗಿಲ್ಲ?
ಹೌದ್ ಹೌದು. ಹಾ ಹಾ ಹೌದ್ ಹೌದು. ಯಾಕೆ ಬಂದಂಗಲ್ಲ ಹೇಳಿದ ಬಂದ.
ಅದು ನಿನ್ನ ಹೊಟ್ಯಾಗ ಬೆಳಗ್ಗೆ ಬೆಳೆದತ್ತ.
ಹೌದ್ ಹೌದು.
ಏಳು ತಿಂಗಳದಾಗ ಹುಟ್ಟಿದು ನೀನು ಹೊಟ್ಯಾಗ ಬೆಳೆದದ, ಒಂಬತ್ತು ತಿಂಗಳದಾಗ ಹುಟ್ಟಿದ ಮಗನು ನಿನ್ನ ಹೊಟ್ಯಾಗ ಬೆಳೆದದ, ಮತ್ ಎಂಟು ತಿಂಗಳದಾಗಿನ ಕೂಸು ಯಾಕೆ ಬದುಕಲಿಲ್ಲ?
ಹಾ ಹಾ ಹೌದ್ ಹೌದ್ ಹೌದು ಹೌದು.
ಏನು ತ್ರಾಸ ಮಾಡಿದೆ ಅದಕ್ಕ?
ಹಾ, ಏನಾಗಿತ್ತು ಅದಕ್ಕ?
ಏನ್ ಮಾಡಿದ್ರಿ ನೀನು ಹೊಟ್ಟೆ ಒಳಗೆ ಏನಾತ?
ಹಾ ಹಾ ಹೇಳ್ತಾಳ ಹೇಳ್ತಾಳ.
ಇಲ್ಲಿ ಸುಡಗಾಡಕ ಇದಕ್ಕ ತಂದ ಬೋಧನ ಯಾರು ಮಾಡಿದ್ರ?
ಹಾ, ಅಲ್ಲಿ ಯಾರು ಕಲ್ಸ್ಯಾರ?
ಪಿಚ್ಚಗರಣಿ ಪೀರಿ
ಹಾ, ಎಲ್ಲಿ ತಂದೆ ಇದು?
ಸೋಮ ಅಣಬಾರ್ದ ಅಣಬಾರ್ದ ಅಂತ ಹೇಳಿ ನಿನಗ ಕಾಯಾಕತ್ತೀನಿ.
ಹೌದ್ ಹೌದ್ ಹೌದು.
ಬಂದ ನನಗ ಬಂದ ನೀ ಬಂದ ಉಲ್ಟಾ ಮಾತಾಡಕತ್ತಿದಿ.
ಹಾ ಹಾ
ಇವತ್ತು ಕಂಬಗಿ ಸುರೇಶನ ಕೈಯಾಗ ಈ ಆಯಿ ಸೀರೆ ಟರ್.
ಹಾ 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 ಐ ಸಿರಿ ಟರ್.
ಏನ್ ತಿಳ್ಕೊಂಡಿ?
ಹಾ
ಉಗ್ರ ಬರಬಾರ್ದು, ಉಗ್ರ ಬತ್ತು.
ಹಾ
ಪರಮಾತ್ಮಾಗ ಮೂರು ಕಣ್ಣದಾವ, ತ್ರಿನೇತ್ರ ಕಣ್ಣು ತೆಗದ್ನಿ ಆಯಿ ಇಲ್ಲಿ ಚಿಂಚೋಳಿ ಗ್ರಾಮದಾಗ ಸುಟ್ಟು ಭಸ್ಮಾಗ್ತೀನಿ ನನ್ನ ಕೈಯಾಗ.
ಹಿಂಗ ಓಡ್ತಾಳ ಹಿಂಗ ಉಗ್ರ ಬಂದ್ರ. ಹೌದೌದು.
ನೀ
ಹಾ, ಮೂರನೇ ಕಣ್ಣು ತೆರೆದ್ರ.
ತೆಗಿಯಂಗಿಲ್ಲ.
ಹಾ ಹಾ ಇರ್ಲಿ ಇರ್ಲಿ.
ತೆಗದ್ನಿ ಅಂದ್ರ ಆಯಿ ತೆಗದ ಬೇರೆ ಆಗ್ತದ.
ಹೌದ್ ಹೌದು ಹೌದು.
ಯಾಕಂದ್ರ ನಿನಗೆ ಹೇಳ್ತೀನಿ ಕೇಳಾಯಿ, ಇಲ್ಲಿ ನೀ ಎಲ್ಲ ಹಡದಿ ಎಲ್ಲ ಮಾಡಿ ನೀ ಹಡಿಬೇಕಾದ್ರ ಈ ಒಂದು ತಗದದ.
ಹಾ ಹಾ ಹೌದ್ ಹೌದು. ಹಾ, ಏನ್ ಮಾಡ್ಯಾಳ?
ನಿಮ್ಮ ಅವ್ವ ನೀ ದೊಡ್ಡ ಕೆತ್ತ ಹೇಳ್ತಿ ನೋಡ, ಏಳು ತಿಂಗಳದಾಗ ಹುಟ್ಟಿದ ಕೂಸು ಬದುಕ್ತದ, ಒಂಬತ್ತು ತಿಂಗಳದಾಗ ಹುಟ್ಟಿದ ಕೂಸು ಬದುಕ್ತದ, ಎಂಟು ತಿಂಗಳದಾಗ ಹುಟ್ಟಿದ ಕೂಸು ಯಾಕೆ ಬದುಕಂಗಿಲ್ಲ?
ಹೌದ್ ಹೌದು. ಹಾ ಹಾ ಹೌದ್ ಹೌದು. ಯಾಕೆ ಬಂದಂಗಲ್ಲ ಹೇಳಿದ ಬಂದ.
ಅದು ನಿನ್ನ ಹೊಟ್ಯಾಗ ಬೆಳಗ್ಗೆ ಬೆಳೆದತ್ತ.
ಹೌದ್ ಹೌದು.
ಏಳು ತಿಂಗಳದಾಗ ಹುಟ್ಟಿದು ನೀನು ಹೊಟ್ಯಾಗ ಬೆಳೆದದ, ಒಂಬತ್ತು ತಿಂಗಳದಾಗ ಹುಟ್ಟಿದ ಮಗನು ನಿನ್ನ ಹೊಟ್ಯಾಗ ಬೆಳೆದದ, ಮತ್ ಎಂಟು ತಿಂಗಳದಾಗಿನ ಕೂಸು ಯಾಕೆ ಬದುಕಲಿಲ್ಲ?
ಹಾ ಹಾ ಹೌದ್ ಹೌದ್ ಹೌದು ಹೌದು.
ಏನು ತ್ರಾಸ ಮಾಡಿದೆ ಅದಕ್ಕ?
ಹಾ, ಏನಾಗಿತ್ತು ಅದಕ್ಕ?
ಏನ್ ಮಾಡಿದ್ರಿ ನೀನು ಹೊಟ್ಟೆ ಒಳಗೆ ಏನಾತ?
ಹಾ ಹಾ ಹೇಳ್ತಾಳ ಹೇಳ್ತಾಳ.
ಇಲ್ಲಿ ಹೇಳ್ತಾನೆ ಕೇಳಾಯಿ ನಿನಗ.
ಹಾ
ಇಲ್ಲಿ ನಮ್ಮ ಅಪ್ಪನ ಅವ್ ಏನ್ ಮಾಡ್ಯಾನ? ನಮ್ಮ ಅಪ್ಪ ಒಂದೊಂದು ಗೆರಿ ಹಾಕಿಟ್ಟಾನ.
ಹೌದ್ ಹೌದು, ಗೆರಿ ಬರ್ದಾನ.
ಏನ್ ಮಾಡ್ಯಾನ ಗೊತ್ತೇನ್ರಿ?
ಹಾ,
ನಮ್ಮ ಅಪ್ಪನ ಆಟ ಹೆಂಗೈತ್ ನೋಡ್ರಿ ಪರಮಾತ್ಮಂದು.
ಏನ್ ಮಾಡ್ಯಾನಪ್ಪ ಮತ್ತ?
ಇಲ್ಲಿ ಹೆಂಗ್ ಮಾಡ್ಯಾನಪ್ಪ ಅಂತಂದ್ರ, ಪೈಲೆ ಪ್ರಥಮದಾಗ ಈ ಆಯಿಗೆ ನಾನು ನಿರಾಕಾರದಾಗಿನ ವಿಷಯ ಕೇಳೀನಿ.
ಹಾ ಹೌದ್ ಹೌದ್ ಹೌದು.
ಅಂದ್ರೆ ನಿಮ್ಮ ಅವು ನಿರಾಕಾರದಾಗ ಇದ್ರೇನ ಅಥವಾ ಇಲ್ಲೋ?
ಹಾ ಹಾ
ನಿಮ್ಮ ಆದಿಶಕ್ತಿ ಅಂತ ಹೇಳ್ತಿ, ಮಾಯ ಅಂತ ಹೇಳ್ತಿ, ತಾಯಿ ಅಂತ ಹೇಳ್ತಿ, ಪೃಥ್ವಿ ಅಂತ ಹೇಳ್ತಿ, ಬೈಲ್ವಾಣಿ ಅಂತ ಹೇಳ್ತಿ, ನಿಮ್ಮ ಗಿರಿಜಾ ಹೇಳ್ತಿ, ಪಾರ್ವತಿ ಹೇಳ್ತಿ, ಮತ್ತು ವೇದವತಿ ಅಂತ ಹೇಳ್ತಿ, ಮತ್ತಿದು ಎಲ್ಲವೂ ದುರ್ಗವು ದ್ಯಾಮವು ಕಂಠೆವು ಕರೆಯವು ಪಾರ್ವತಿ ಲಕ್ಷ್ಮೀ ಸರಸ್ವತಿ.
ಹೌದ್ ಹೌದು. ಹೌದ್ ಹೌದು. ಹಾ ಹಾ ಹೌದ್ ಹೌದು.
ಇವ್ರವುಗಳು ಎಲ್ಲಿದ್ರು ಬೇಕಲ್ರಿ?
ಹಾ, ಎಲ್ಲಿ ಹೋಗಿದ್ರಿ ಇವರೆಲ್ಲ?
ಇವ್ರು ಎಲ್ಲಿ ಹುಟ್ಟಿದ್ರ, ಇವ್ರ ತಳ ಎಲ್ಲಿ, ಇವ್ರ ಬುಡ ಎಲ್ಲಿ ಬಂದ್ ನನಗೆ ಹೇಳಕತ್ತಾಳ ನೋಡ್ರಿ ದೀಡ್ ದಂಬಡಿ ಮಾರಕ್ಕಿ.
ಹಾ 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 ಏನ್ ಹೇಳ್ತಾರಪ್ಪ?
ಏ ಎಪ್ಪತ್ತೇಳು ಸವಾಲ ಜವಾಬ್ ಪದ ಕೇಳ್ತಾನ ನಿನಗ, ಎಪ್ಪತ್ತೇಳು ಸವಾಲ ಜವಾಬಕ್ಕೆ ಉತ್ತರ ಕೊಡ್ಬೇಕು ಅಂದ್ರೆ ನೀ ಇಲ್ಲಿ ಇವ್ರ ಅಕ್ಕ ಒಯ್ಬೇಕಂತ ನನಗೆ ಹೇಳ್ತಾಳ ಈಕಿ.
ಹ್ಞೂ ಎಪ್ಪತ್ತೆಂಟು. ಹಾ ಹಾ ಹೇಳ್ತಾಳ.
ಏ ಆಯಿ, ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಕೊಟ್ಟು ಉತ್ತರ ಕುಲ್ಲ ಮಾಡ್ತಾನ.
ಹಾ ಹಾ
ಅಂದೇವಾಡಿ ಗೈಬಿಷ ಮಾಡಿದ ಪದ ಯಾವುದು? ಎಪ್ಪತ್ತೇಳು ಸಾವಿರ ಜವಾಬ.
ಹೌದ್ ಹೌದು.
ಅಂದೇವಾಡಿ ಗೈಬಿಷ ಮುತ್ಯನ ಕರ್ಸ.
ಹಾ ಹಾ
ನಾ ಒಟ್ಟು ಎಪ್ಪತ್ತೇಳು ಸವಾಲ್ ಜವಾಬ್ ಹೇಳಿಲ್ಲ.
ಹಾ
ಇವತ್ತಿ ಕಂಬಗಿ ಸುರೇಶ್ ಇಲ್ಲೇ ಡಪ್ಪಿಟ್ಟು ಹೋಗ್ತಾನೆ ಯಾತ್ರ.
ಹಾ ಯಾತ್ರ ಯಾತ್ರ.
ಕಂಬಗಿ ಸುರೇಶ್ ಇಲ್ಲೇ ಡಪ್ಪಿಟ್ಟು ಹೋಗ್ತಾನ.
ಹೌದ್ ಹೌದು.
ಏನ್ ತಿಳ್ಕೊಂಡಿ ನೀ ಮುದುಕಿ?
ಹಾ ಹಾ
ಯಾಕ ನೀ ಹೆಂಗ ಹಾಡಿಕೆ ಮಾಡ್ತಿ ಚಂದಂಗ ಹಾಡಿಕೆ ಮಾಡಿ. ನಾನು ಜೋಡಿ ಅಡ್ಡ ತಿಡ್ಡ ಮಾತಾಡಬೇಡ.
ಹೌದ್ ಹೌದು.
ಅಡ್ಡ ತಿಡ್ಡ ಮಾತಾಡಿದ್ರೆ ನಿನ್ನ ತಿಡ್ಡ ತೆಗಿಲಾರ್ದ ಹೋಗಂಗಿಲ್ಲ.
ಹಾ ತಿಟ್ಟು ತೆಗಿ ಒಟ್ಟು ಬಿಡ್ಬೇಡಕಿನ.
ಮೊದಲು ನಿನಗ ಜ್ಞಾನದ ಕುಸ್ತಿ ಆಡೋಣ ಅಂತ ಹೇಳಿನ್ಯ.
ಹೌದ್ ಹೌದು.
ಯಾಕಂದ್ರ ನನಗ ನಿನಗ ರೊಕ್ಕ ಕೊಟ್ಟದಕ್ಕೆ ತರ್ಸ್ಯಾರ ಇಲ್ಲಿ.
ಹಾ ಎದಕ್ ತರ್ಸ್ಯಾರಪ್ಪ?
ನನಗ ನಿನಗ ಬೈದ ಹಾಡಿಕೆ ಮಾಡಾಕ ತರ್ಸಿಲ್ಲ.
ಹೌದ್ ಹೌದು.
ಇಲ್ಲಿ ರೊಕ್ಕ ಕೊಟ್ಟ ಬೇಡಿದಟ್ಟು ರೊಕ್ಕ ಕೊಟ್ಟರು ಒಂದು ವರ್ಷ ತನ ಬರುತ್ತನ ಅವ್ರ ತಕ್ಕ ಜ್ಞಾನದ ಮಾತು ಉಳಿಬೇಕು, ಅಮೃತದ ಊಟ ಮಾಡಿಸಿ ಹೋಗ್ಬೇಕು ನಾವ್ ಇಲ್ಲಿ ಅವನ ಚಿಂಚೋಳಿ ಗ್ರಾಮದಾಗ.
ಹಾ ಹಾ ಹೌದ್ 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 ಹೌದು.
ಏ ಇಂಥದ ಕಂಬಗಿ ಸುರೇಶ್ ಮಾತಾಡಿದ, ಇಂಥದ ಮಂದ್ರೂಪರ ಎಣಕಾವ್ ಮಾತಿ ಮಾತಾಡಿ ಹೋದಳು, ಇನ್ನ ಮಣ್ಣ ಉಳ್ದತ್ತು ಯಪ್ಪ ನಮ್ಮ ತಲೆಯಾಗಣಬೇಕು.
ಹಾ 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 ಇಂಥ ಬರ್ಬೇಕ.
ಈಕಿದ ಇಲ್ರಿ, ಈಕಿದ ಈ ಕಿವಿಲಿ ಕೇಳಿ ಈ ಕಿವಿಲೆ ಬಿಟ್ಟು ಬಿಡುದ್ರಿ.
ಹಾ ಹಾ ಇವ್ ಇಂಥ ನುಡಿಯಂಗಿಲ್ಲಕ್ಕಿ.
ಯಾವ್ದು ನೀ ಏನ್ ಪಂಚಕರ್ಣಿ ಹೇಳಾಕತ್ತೀವೋ, ಏನ್ ಅಧ್ಯಾತ್ಮ ಹೇಳ್ತೀವೋ, ಏನ್ ರಾಮಾಯಣ ಹೇಳ್ತೀವೋ, ಏನ್ ಮಹಾಭಾರತ ಹೇಳ್ತೀವೋ, ಏನ್ ಮೂಲ ಸ್ತಂಭ ಹೇಳ್ತೀವೋ, ಏನ್ ಆರು ಶಾಸ್ತ್ರ ಹದಿನೆಂಟು ಹಿಡಿದು ಹೇಳಾಕತ್ತೀವಿ ನನ್ನ ಮುಂದೆ ನೀನು.
ಹೌದ್ ಹೌದು. ಹಾ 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 ಹೌದ್ ಹೌದು. ಹಾ ಅಲ್ಲಿ ಸನ್ಯಾಕ ಹಾಯ್ದಿಲ್ಲಕ್ಕಿ ಸನ್ಯಾಕ.
ಏ ಎಂತೆಂತ ಮಶೀಬನಾಳ ವಿದ್ಯಾ ಈಗ ಜಗಕ್ಕ ಜೈಬೇರಿ ಹೊಡೆದಂತ ಹುಡುಗಿದಾಳಕಿ ನಾಗೇಶಿ ಆಡಾಕ.
ಹಾ ಹಾ ಹೌದ್ ಹೌದ.
ಬರೇ ಕಾಂಬಗಿ ಸುರೇಶ್ ಬರ್ತಾನಂದ್ರನ ಮೂರು ದಿನ ಉರಿ ಬಿಟ್ಟು ಕೇರಿಂದ ಕೂತಾಳ ನೋಡಿ ಈಗ ಮನ್ಯಾಗ.
ಹಾ ಈಗ ಅದಕ್ಕೆ ಬಂದಿಲ್ಲ ಆಕಿ ಉರಿ ಬಂದಾವು.
ಹೆಂಗ್ರಿ ಹಿರಿಯರು ಸುಳ್ಳತ್ತೆ ಕರೆ ಆಯ್ತು?
ಹೌದ್ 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 ಹೌದು.
ಮತ್ ಈಕಿನ ಅಡ್ಮಿಟ್ ಮಾಡ್ಲಾರ್ದ ಹೊಕ್ಕ ನೀವತ್ತ ನಿನ್ನ ನಿನ್ನ ಟರ್ ಅಂದ್ ಹೋದಿತ್ತು ಹುಡುಗನ ಕೈಯಾಗ.
ಹಾ ಹೋಲಿಕ್ಕೆ ಒಂದು ಗಾಡಿ ದವಾಖಾನಿಗೆ
ಏ ಇದು ಅಲದ ಆಯೆ ಬಂದ ಪ್ರಶ್ನೆ ನನಗ,
ಹೇಳತಾಳು.
ಇನ್ನ ಶಾಂತ ರೀತಿಯಿಂದ ಕುಂತ ಕೇಳ್ರಿ ಮ್ಯಾಗ.
ಕೇಳ ಏನ
ನೀವು ಹಾಡುದರೊಳಗ ಗದ್ದಲ ಮಾಡಬೇಡ್ರಿ ನಿಮ್ಮ ನಿಮ್ಮ ಒಳಗ.
ಕೂಡಿದ ಸಬದ
ಇನ್ನ ಆಯಿ ಬಂದ ಪ್ರಶ್ನೆ ಕೇಳಳ ಕೂಡಿದ ಸಬದಾಗ.
ನೋಡ್ರ ಸಬದ.
ಏ ಸುಮ್ಮ ಕುಂತು ಕೇಳೋ ಕೆಲಸ ನಿಂಬದ ಐತಿ ಸಬದ ಒಳಗ.
ಹೌದ್ ಹೌದ.
ಆಯಿ ಸೀರಿ ಹರದ ಕಳಸೋ ಕೆಲಸ ನೋಡ್ರಿ ಏನ ಮ್ಯಾಗ.
ನನ್ನ
ಏ
ಆಗ
ಏ ಇದು ಅಲದ ರೇಣುಕವಾಯಿ ಪ್ರಶ್ನೆ ನನಗ.
ಕೇಳತಾರೋ
ಏ ಎಪ್ಪತ್ತೇಳ ಸವಾಲ ಜವಾಬ ತಂದಾಳ ಒಳಗ.
ಕೇಳ
ಎದನ ಹೇಳಿ ರೊಕ್ಕ ಒಯ್ಯ ಅಂತ ಹೇಳ್ಯಾಳ ನನಗ.
ಕೇಳ
ಎಲ್ಲಿ ಪಕ್ಕ ಗುರುವಿನ ಮಗ ಬಂದಣ ಚಿಂಚೋಳಿ ಊರಾಗ. ಏ ನಿನ್ನಂಗ ಕಚ್ಚಿ ಬಿಚ್ಚಿ ಹಾಡಿ ಹೋಗಿ ಕುಂದ್ರವಲ್ಲ ಆಯಿಗ.
ಹೌದು ಹೌದು.
ನಿನ್ನ ಪ್ರಶ್ನೆಕ ಉತ್ತರ ಹೇಳ್ತನ ಕೇಳ ಸ್ಟೇಜಿನ ಮ್ಯಾಗ.
ಉಳಿದ ಸಮಾನ
ಏ ಏ ಇದು ಅಲದ ತಾಳ ಬ್ರಾಸ ಇನ್ನೊಂದು ವಿಷಯ ಹೇಳ್ಯಾಣ.
ಕೇಳತಾರ
ಎಲ್ಲಿ ಯಾವರ ಬಂದ ಹೆಂಗ ಕೇಳಣ ನೋಡ್ರಿ ಮ್ಯಾಗ.
ನೋಡಿ ಸಬಲ
ಎಣ್ಣ ಬಾಲ ಬ್ರಹ್ಮಚಾರಿ ಹನುಮಂತ ದಾನ ಇದರಾಗ. ಅವಾಗ ಇಬ್ಬರ ಮಕ್ಕಳ ಹುಟ್ಟ್ಯಾರ ಅಂತ ಹೇಳ್ಯಾನ ನನಗ. ಏ ಮಕ್ಕಳ ಮಾತ್ರ ಹುಟ್ಟ್ಯಾರ ದಗದ ಬ್ಯಾರೆ ಆಗೈತಿ ಒಳಗ ಒಳಗ.
ಏನಾದ್ರಪ್ಪ ಬ್ಯಾರೆ?
ಏ ಹನುಮಂತನ ಮಗಗ ಬಾಲ ಯಾಕ ಇಲ್ಲ ಅಂದಾಗ.
ಎಲ್ಲ ಎಲ್ಲ
ಏ ಏ ಅಪ್ಪಗ ಮಾತ್ರ ಬಾಲ ಐತಿ, ಮಗಗ ಮಾತ್ರ ಬಾಲ. ಇವಾಗ ಪ್ರಶ್ನೆ ಬಹಳ ದೊಡ್ಡದ ಆಗೈತಿ ಕೂಡಿದ ಸಭಾದಾಗ.
ನೋಡಿ
ಈ ಪ್ರಶ್ನೆ ನನ್ನ ಮಗ ಹೇಳ್ತಾನ ಸಣ್ಣ ಮನೆಯಾಗ.
ನನ್ನ ಮನೆ
ಎಲ್ಲಿ ಏನೇನ ಯಾವರ ಆಗೈತಿ ಹೇಳ್ತಾನ ಕೇಳ ಏನ ಮ್ಯಾಗ.
ಕೇಳ
ಏ ಒಂದಾನೊಂದ ಕಾಲದಾಗ ಏನ ಆಗಿತ್ತ ಆಯಿಯಾಗ.
ಏನಾಯ್ತಪ್ಪ?
ನಮ್ಮ ವಾಯುಪುತ್ರ ಆಕಾಶ ಮಾರ್ಗ ಆವಾಗ ಏ
ನೋಡಿ ಆಗ ಆಗ
ಆ ಹನುಮಂತ ಹೊಂಟಾನಾಗ ಬರ್ಲ ಏಳಾಯಿ ಹನುಮಂತ ಹೊಂಟ ಆಗ ಹಿಂಗಾಗಬೇಕಾಯಿ ಮುಂದಿನ ಸಂದನ್ಯಾಗ. ಆ ಆಕಾಶ ಮಾರ್ಗವಾಗ ಆಗ ಕ್ಯಾಕರಿಸಿ ಬಿಟ್ಟಾನ ಕೆಳಗ. ಏ
ಏನಾದ್ರಪ್ಪ ಮತ್ತವಾಗ
ಏ ಆಕಾಶ ಮಾರ್ಗ ಹನುಮಂತ ಹೋಗೋ ಸಂದರ್ಭದಾಗ ನೋಡ
ನೋಡ ಆಗ
ಹನುಮಂತ ಕ್ಯಾಕರಿಸಿ ಉಗಳಾಣ ನೋಡಿ ಆಗ ಭೂಮಿಯ ಕೆಳಗ. ಆಗ ಆಯಿ ಹೆಣ್ಣ ಮಸಳಿ ಎತ್ತ ಸಮುದ್ರದ ಒಳಗ.
ನೋಡ
ಏ ಮಂದ್ರು ಬಾಯಿ ಏನ ಮಾಡ್ಯಾಳ ಆಗಿನ ಗಳಿಗ್ಯಾಗ. ಏ ನಮ್ಮ ಹನುಮಂತ ಕ್ಯಾಕರಿಸಿದವುಗಳ ಏನ ಮಾಡ್ಯಾಳ ಆಯಿ ಆಗ.
ಏನ್ ಮಾಡ್ತಾರಪ್ಪ?
ಆ ಕ್ಯಾಕರಿಸಿದವುಗಳ ನುಂಗ್ಯಾಳ ನೋಡ್ರಿ ಒಂದೇ ಕ್ಷಣದಾಗ.
ಒಂದೇ ಕೇಳ ಆಗ ಆಗ
ಏ ಏ ಹನುಮಂತ ಮಾತ್ರ ಕ್ಯಾಕರಿಸುವಗಳಿದ ಮಸಳಿ ಮಾತ್ರ ನುಂಗಿ
ನುಂಗದಾಗ
ಆಗ ಗರ್ಭಧಾರಣ ತಾಳೆತಿ ನೋಡ್ರಿ ಮಸುಳಿ ಆವಾಗ.
ಮಸಳ
ಆಗ ತಿಂಗಳ ದಿನ ಮುಗದವ ನೋಡಿ ಆಗಿನ ಗಳಿಗ್ಯಾಗ. ಆಗ ಹೆಣ್ಣ ಮಸಳಿ ಗರ್ಭಧಾರಣ ತಾಳೆತಿ ಆವಾಗ. ಏ ಹೆಣ್ಣ ಮಸಳಿ ಡಿಲಿವರಿ ಆದ ಮ್ಯಾಲ ನೋಡ್ರಿ ಆಗ ಅಲ್ಲಿ ಮಕ್ರಂದೋಜ ಹುಟ್ಟಿ ಬಂದ ಆಗಿನ ಗಳಿಗೆ ಆಗ.
ಏನಾಯ್ತಪ್ಪ? ಆಗ ಆಗ ಆಗ
ಏ ಏ ಮಕ್ರಂದೋಜ ಬಾಲ ಯಾಕ ಇಲ್ಲ ಅಂತ ಕೇಳ.
ಕೇಳತಾಳ
ನಿಮ್ಮ ಹನುಮಂತಗ ಬಾಲ ಐತಿ ಅಂದಾಳ ನನಗ.
ಅಂದಾಳ
ಎಣ್ಣ ಆಯಿ ಅದ್ದ ಹೊಂಟಳ ನೋಡ್ರಿ ಹುಡುಗನ ಬಡತೀಗ.
ಏ ಜನ ಹೊರಗ
ಏ ಹುಡುಗನ ಬಡತ ಬಾಳ ಕೆಟ್ಟ ನೋಡ ಜಗದಾಗ.
ಆಯ್ತ ಎಲ್ಲರ.
ಏ ಆಯಿ ನೀನು ಸ್ಟೇಜ್ ಮ್ಯಾಲ ಕುಂದರಬೇಕ ಆದ್ರ ಈಗ ಒಳಗ ನಿನ್ನ ಹತ್ತಿಲಿ ಪಾವರ ಬೇಕ ಆಯಿಯ ಒಳಗ.
ಹೌದ್ ಹೌದ. ನೋಡ ಎಲ್ಲರ. ಆಗ ಆಗ
ಏ ಏ ಬಾಲ ಯಾಕ ಮಗಗ ಇಲ್ಲ ಅಂತ ನನಗ ಕೇಳ.
ಕೇಳತಾಳ.
ಇಲ್ಲಿ ದಗದ ಒಂದ ಬ್ಯಾರೆ ಆಗೈತಿ ಒಳಗಿಂದ ಒಳಗ. ಅವು ಕೂಟ ಕೂಡಿ ಹಡ್ದಿಲ್ಲ ಆಯಿ ನೋಡ ಇದರಾಗ. ಆ ಹನುಮಂತನ ನೆಳ್ಳ ಬಿದ್ದಿಲ್ಲ ಮೊಸುಳಿಯ ಮ್ಯಾಗ. ಏ ಆ ಕಾರಣಕ್ಕಾಗಿ ಆಯಿ ಅಲ್ಲಿ ಬಾಲ ಇಲ್ಲ ಈಗ.
ಹೌದ್ ಹೌದ.
ನಿನಗೊಂದ ಸಣ್ಣ ದೃಷ್ಟಾಂತ ಹೇಳತೀನ ಕೂಡಿದ ಸಬದಾಗ.
ಹೇಳಪ್ಪ ಹೇಳ. ಆಗ
ಏ
ಆಗ.
ಇಲ್ಲಿ ಏನ್ ಹೇಳ್ತಾಳ ಆಯಿ ಅಂದ್ರ ಹನುಮಂತೇವರಿಗೆ ಬಾಲದ, ಅವನ ಮಗ ಮಕರಂಧ್ವಜ ಅದಾನ, ಮಕರಂಧ್ವಜಾಗ ಯಾಕೆ ಬಾಲಿಲ್ಲ ಅಂತ ಕೇಳ್ತಾಳ.
ಏನಂತಾರಪ್ಪ? ಹಾ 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 ಇಬ್ರು ಮಕ್ಕಳ ಬಾಲಿಲ್ಲ ಯಾಕೆಲ್ಲ ಕೇಳ್ತಾಳ.
ಇಬ್ಬರ ಮಕ್ಕಳಾಗಬೇಕಾದ್ರ ದಗದ ಬ್ಯಾರೆ ಅದ.
ಹಾ ಹಾ ಹೆಂಗಂಗ್ರಪ್ಪ?
ಸೂರ್ಯನ ಮಗಳು ಒಬ್ಬಕ್ಕಿ ಸುವಚ್ಚಲ ದೇವಿ ಅದಾಳ.
ಹೌದ್ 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 ಹೌದ್.
ಸೂರ್ಯನ ಮಗಳು ಯಾರು?
ಹಾ ಹಾ
ಸುವಚ್ಚಲ ದೇವಿ. ಅಕ್ಕಿ ಮಗ ಒಬ್ಬ ಬೇರೆ ಅದಾನ.
ಹೌದ್ ಹೌದ್ ಹೌದು.
ಈಗ ನೀ ಹೇಳಿರ್ತಕ್ಕಂತ ವಿಷಯ ಏನಂದ್ರ ಅಂದ್ರ ಈ ಗಣ ಯಾವಪ್ಪ ಅಂತಂದ್ರ ಈ ಮಾರುತಿಗೆ ಬಾಲದ ಮತ್ತ ಮಗಗೆ ಯಾಕ ಬಾಲಿಲ್ಲ ಅಂತ ಕೇಳ್ತಾಳು.
ಹಾ ಹಾ ಹೌದ. ಹಾ ಕೇಳಿ ಹೋಗ್ಯಾಳ ನನಗ.
ಯಾಕಂದ್ರ ಮಸ್ತರ ಇಲ್ಲಿ ಹೆಂಗೈತಿ ವಿಷಯ,
ಹಾ ಏನಾಯ್ತ್ರಿಪ್ಪ ಇಲ್ಲಿ?
ಈಗ ಒಂದ್ ನಿನಗ ದೃಷ್ಟಾಂತ ಹೇಳ್ತಾನೆ ಕೇಳಾಯಿ.
ಹಾ ಒಟ್ಟು ಬಿಡ್ಬ್ಯಾಡ ಸಾಡ್ಲಕ್ಕಿನ.
ಹೆಂಗ ದೃಷ್ಟಾಂತಪ್ಪ ಅಂದ್ರ ಮಾಸ್ತರ, ಇವ ಮಾರುತೇಶ್ವರ ಎಲ್ಲಿ ಹೊಂಟಿದ್ದ ಅಂದ್ರ ಸಂಜೀವಿನಿ ಕಡ್ಡಿ ತಗೊಂಡು ಬರಾಕ್ ಹೊಂಟಿದ್ದ.
ಹಾ ಹಾ ಹೌದ್ ಹೌದಲ್ಲ.
ಸಂಜೀವಿನಿ ಕಡ್ಡಿ ತಗೊಂಡು ಬರೋ ಸಂದರ್ಭದಾಗ ಅವಾಗ ಏನಾಗಿ ಬಿಡಿತು, ಇವನ ವೇಗ ಗಾಳಿಕ್ಕಿಂತ ಒಂದು ಸಾವಿರ ಪಟ್ಟು ವೇಗ ಜಾಸ್ತಿ ಇತ್ತು ಮಾರುತೇಶ್ವರದ.
ಹಾ ಹಾ ಹಾ, ಬಹಳ ಓಟಿತ್ತು ವೇಗ.
ಅವಾಗ ಏನಾಗಿ ಬಿಡಿತು, ಹೋಗೋ ಸಂದರ್ಭದಾಗ ಆಯಾಸ ಆಗಿ ಬಿಡಿತು. ಯಾವಾಗ ನಮ್ಮ ಬಾಲ ಬ್ರಹ್ಮಚಾರಿ ಹನುಮಂತಗ.
ಅವಾಗ ಏನ್ ಮಾಡ್ತಾನ ಮುಂದ?
ಅವಾಗ ಆಯಾಸ ಆದ ಕೂಡಲೇ ಏನ್ ಮಾಡಿದ ಬಾಲ ಬ್ರಹ್ಮಚಾರಿ ಹನುಮಂತ, ಕ್ಯಾಕರಿಸಿ ಕೆರೆಯಿಂದ ಏನ್ ಮಾಡಿಬಿಟ್ಟ, ಉಗುಳಿ ಕೆಳಗೆ ಉಗುಳಿ ಬಿಟ್ಟ ಉಗುಳವಣ್ಣ.
ಹಾ ಹಾ ಹಾ, ಎಲ್ಲಿ ಹೋಗದ?
ಉಗುಳಿದ ಕೂಡಲೇ ಸಮುದ್ರದೊಳಗ ಮಸಳಿ ಬಾಯಿವಣ್ಣ ತಕ್ಕೊಂಡು ಕೂತಿತ್ತು. ಸಮುದ್ರದೊಳಗ ಉಗುಳಿ ಬಿಟ್ಟ ಯಾವಣ್ಣ ನಮ್ಮ ಮಾರುತೇಶ್ವರ.
ಹೌದು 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 ಹೌದು.
ಉಗುಳಿದ ಕೂಡಲೇ ಏನಾಗಿ ಬಿಡಿತು, ಈ ಮಸಳಿ ಬಾಯಿ ತಕ್ಕೊಂಡ್ಕೆಂದ ಏನ್ ಮಾಡಿತ್ತು, ಆ ಬಂದ ಕ್ಯಾಕರಿಸಿ ಉಗುಳಿರ್ತಕ್ಕಂಥ ಉಗುಳವಣ್ಣ ನುಂಗಿ ಬಿಡಿತು.
ಹಾ ಹಾ,
ಉಗುಳವಣ್ಣ ನುಂಗಿ ಬಿಡಿತು. ನುಗ್ಗಿದ ಕೂಡಲೇ ಏನಾಗಿತ್ತು, ಈ ಮಸಳಿ ಗರ್ಭಧಾರಣ ಆಯಿತು.
ಅವಾಗ ಏನಾಯ್ತು ಮುಂದ?
ಗರ್ಭಧಾರಣ ಆಯಿತು. ಗರ್ಭಧಾರಣ ಆದಾಗ ಮುಂದೆ ಕೆಲವೇ ದಿನ ಆದ ಕೂಡಲೇ ಡೆಲಿವರಿ ಆಯ್ತು.
ಹೌದು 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 ಹೌದು.
ಡೆಲಿವರಿ ಆದ ಕೂಡಲೇ ಗಂಡಸ ಮಗ ಹುಟ್ಟಿದ. ಆ ಹುಡುಗನ ಹೆಸರು ಏನಪ್ಪಾ ಅಂದ್ರ ಮಕರಂಧ್ವಜ ಅಂತ ಹೇಳಿ ನಾಮಕರಣ ಮಾಡಿದ್ರು.
ಹಾ, ಕಿಲ್ಲೆ ನೋಡಿ ಹುಡುಗಿನಿಂದ.
ಅಂದ್ರೆ ಏನು, ಬಾಲ ಅಪ್ಪಗೈತಿ, ಬೀಜ ಇದ್ದಾಗ ಬೆಳೆ ಆಗಬೇಕಾಗಿತ್ತಲ್ಲ, ಯಾಕೆ ಇವಾಗ ಬಾಲ ಆಗ್ಲಿಲ್ಲ ಅಂತ ಕೇಳ್ತಾಳ ಆಯಿ.
ಹಾ ಹಾ, ಕೇಳ್ತಾಳಲ್ಲ.
ಏ ಆಯಿ, ಇಲ್ಲಿ ಬೀಜ ಇದ್ದಾಗ ಬೆಳೆ ಆಗಬೇಕಾದ್ರ ಒಳಗೆ ದಗದ ಯಾವಾರ ಬೇರೆ ಅದಾವ, ಹೆಂಗ ಅದಾವ ಹೇಳ್ತಾನೆ ಕೇಳಿ, ನಿನಗೆ ಶ್ಲೋಕ ಹೇಳ್ತಾನೆ ಕೇಳೋ.
ಹಾ ಹಾ, ಹೌದು ಹೌದು.
ಯಾಕಂದ್ರ ಮಸ್ತರ್ ಐಕಿಗೆ ಆಯಿ ಒಂದು ದೃಷ್ಟಾಂತ ಕೊಡ್ಬೇಕಾಗ್ತದ.
ಹಾ ಹಾ, ಏನ್ ಕೊಡ್ತೀರಪ್ಪ ಆಕೆಗೆ?
ಅವರು ಕೂಡಿಕೆರಿಂದ ಕುಟಸ್ಥಲವನ್ನ ಕೂಡಿಕೆರಿಂದ ಇಬ್ಬರು ಕೂಡಿಕೆಯಿಂದ ಸಂಭೋಗ ಮಾಡಿ ಹಡ್ದದ ಮಗ ಅಲ್ಲದು.
ಹೌದು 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 ಹೌದು.
ಈಗ ನೋಡು, ಈಗ ಮಣಿ ಒಳಗ ಗಂಡ ಹೆಂಡತಿ ಇರ್ತಾರ.
ಹಾ ಹಾ,
ಗಂಡ ಹೆಂಡತಿ ಇದ್ದ ಕೂಡಲೇ ಏನಾಗ್ತದ, ಗಂಡ ಹೆಂಡತಿ ದಿನಂಪ್ರತಿ ಕೂಟವನ್ನ ಕೂಡ್ತಾರ.
ಹೌದು ಹೌದು.
ಕೂಡಿದ ಕೂಡಲೇ ಏನಾಗ್ತದ, ಅದು ಹೆಂಡತಿ ಗತಿನ ಹುಡ್ತದ, ಇಲ್ಲಿಕ ಗಂಡನ ಗತಿನ ಹುಡ್ತದ.
ಹಾ ಹಾ, ಬರಬರ.
ಉದಾಹರಣೆ ಏನಪ್ಪಾ ಅಂದ್ರ ಗಂಡನ ಗತಿನ ಹುಟ್ಟು ಮಕ್ಕಳನ್ನ ಜಾಸ್ತಿ ಜಗತ್ತದೊಳಗದಾವ.
ಹೌದು ಹೌದು.
ಹೆಂಗಪ್ಪ ಅಂತಂದ್ರ ಒಂದು ಮಾತು ಹೇಳ್ತೀನಿ ನಿನಗ ದೃಷ್ಟಾಂತ.
ಹಾ ಹಾ,
ಈಗ ನಮ್ಮ ಯಾವಕ್ಕಿ ರೇಣುಕಾವಾಯಿ ಗರ್ಭಧಾರಣ ಅದಾಳ.
ಹೌದು ಹೌದು ಹೌದು.
ಗರ್ಭಧಾರಣ ಅದಾಳ ಒಂಬತ್ತು ತಿಂಗಳ ಒಂಬತ್ತು ದಿವಸ ಮುಗ್ದಾವ್.
ಹಾ, ಮುಗ್ದವಲ್ಲ.
ಮುಗಿದು ಮುಗಿದು ಕೂಡಲೇ ನಮ್ಮ ಮಾಸ್ತರ್ ಬ್ಯಾಣಿ ಚಾಲು ಅದು. ಈಕಿ ಯಾವಕ್ಕಿ ನಮ್ಮ ಮಂದ್ರೂಪ ರೇಣುಕವಾಯಿ.
ಹಾ, ರೇಣುಕಾವಾಯಿಗೆ.
ರೇಣುಕವಾಯಿಗೆ ಬ್ಯಾಣಿ ಚಾಲು ಅದು.
ಹೌದು.
ಬ್ಯಾಣಿ ಚಾಲು ಆದಾಗ ಮಗ್ಗಲ ಮಣಿ ನೆರಿ ಸೂಲಿಗಿತ್ತಂತೇಳಿ ಆಯಿ ಇರ್ತಾರಲ್ರಿ.
ಹಾ ಹಾ, ಇರ್ತಾರಲ್ಲ.
ಏ ಆಯಿನ ಕರ್ಕೊಂಡು ಬರ್ರಿ, ಹುಡುಗಿ ಬಾಳ ಬ್ಯಾಣಿ ತಿನ್ನಾಕತ್ಯಾಳು
ಹಾ ಹಾ,
ಅಂದ ಕೂಡ್ಲೇನ ಹೋಗಿ ಕೇರಿನ ಆಯಿನ ಕರ್ಕೊಂಡು ಬರ್ತಾರ.
ಅವಾಗ ಏನಾಕದ ಮುಂದ?
ಆ ಆಯಿ ಬರ್ತಾಳ, ಬಂದ್ ಕೇರಿಂದ ಏ ತಂಗಿ, ಏನ ನಿನ್ನ ಹೆಸರ?
ಹಾ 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 ಹಾ, ಹೌದು ಹೌದು.
ಏ ನನ್ನ ಹೆಸರು ರೇಣುಕ. ನಿನ್ನ ಗಂಡನ ಹೆಸರು ಏನ?
ಹಾ,
ನನ್ನ ಗಂಡನ ಹೆಸರು ಸುರೇಶ.
ಹೌದು ಹೌದು.
ಹಿಂಗೆಲ್ಲಾ ತರ ಹೇಳ್ತಾಳ. ಏ ಹುಚ್ಚ ಹುಡುಗಿ, ಅಲ್ಲ ಬ್ಯಾಣಿ ಕೊಡ್ಲಾ ಯಾಕೆ, ಏನ್ ಮಾಡಾಕತ್ತಿ ಹಿಂಗ್ಯಾಕ?
ಹಾ ಹಾ ಹಾ, ಮತ್ತೆ ಕುಡ.
ಆ ಮುದುಕಿ ಏನ್ ಮಾಡ್ತೈತಿ, ತೊಡಿ ತೊಡಿ ಬಡಿತದ.
ಹೌದು ಹೌದು ಹೌದು.
ಬಡದ ಕೂಡಲೇ ಏನಾಗ್ತದ ಮಾಸ್ತರ್, ಮಣಿ ಮುಂದೆ ಬಾಂಧಕ್ಕೆ ಎಷ್ಟೋ ಮಂದಿ ನಿಂತಿರ್ತಾರೆ ಹೆಣ್ಮಕ್ಳು.
ಹಾ ಹಾ
ಹೆಣ್ಮಕ್ಳು ಏನು ಏನ್ ಹಡಿತಾಳ ರೇಣುಕವು, ಏನ್ ಹೆಣ್ಣು ಹಡಿತಾಳೋ ಏನ್ ಗಂಡ ಹಡಿತಾಳೋ ನೋಡಾಕ ಬಂದ ನಿಂತಿದ್ರು.
ಹಾ, ನೋಡ್ಲಕ್ಕ. ಹೌದು ಹೌದು ಹೌದು. ಹಾ
ಅವಾಗ ಏನಾಗಿ ಬಿಡ್ತಿ ಮಾಸ್ತರ, ಆಯಿ ಹಂಗೋಟ್ ಹಿಂಗೋಟ್ ಕಟಪಟ ಪಡೋದಕ್ಕೆ ಡೆಲಿವರಿ ಮಾಡಿಸ್ಕೊಂಡ್ರು.
ಹಾ, ಅವಾಗ ಹಡ್ದ್ರು.
ಡೆಲಿವರಿ ಆತು.
ಹೌದು ಹೌದು ಹೌದು.
ಏ ಕಾಕ ಸುಮ್ ಕುಂದ್ರಪ್ಪಣಿ, ಯಾರು ಏನ್ ಮಾತಾಡಕತ್ತೀನಿ? ಯಾವ ನಾವೊಂದ್ ಹೇಳೋದು ಕೇಳ್ತೀನ ಕಕ್ಕಣಿ, ಪದ ಹಾಡ್ತನ ಹೇಳ್ತೀನಿ ಕೇಳಿಲ್ಲ ಒಂದ್ ಸ್ವಲ್ಪ, ಒಂದ್ ಎರಡ್ ನಿಮಿಷ ಆತ ಮಾಸ್ತರ.
ಏನಾಯ್ತ್ರಿ ಅವಾಗ?
ಅವಾಗ ಏನಾತು ಗೊತ್ತೇನ್ರಿ ತಗದ?
ಹಾ ರೀ.
ಅವಾಗ ಡಿಲಿವರಿ ಆತ್ರಿ ರೇಣುಕವಾಯ್ದ.
ಹೌದು ಹೌದು.
ರೇಣುಕವಾಯ್ದ ಡಿಲಿವರಿ ಆದಾಗ ಇದು ಒಳಗ ಮಜಾ ಏನೈತಿ ಕೇಳು ಕಾಕ, ಹೆಂಗೈತಿ ಚೀಸ್ ನೋಡಿದ್ರ ಒಳಗ ಏನೈತಿ?
ಹಾ ಹಾ. ಒಟ್ಟಿನ ಮುಂದೆ ಬರದ ಪುರ್ಸತ್ನಿ ಮಾಡ.
ಇದು ಒಳಗ ಚೀಸರ ನೋಡಿ ಹೆಂಗೈತಿ ಹಿಂದಾಗಡೆ ಹೇಳಕತ್ತ ನನಗಣಿ. ಅವಾಗ ಏನಾತ್ರಿ?
ಹಾ ಹಾ.
ಅವಾಗ ಏನಾತ ಮಾಸ್ತರ?
ಏನಾದ್ರಿಪ್ಪ?
ಡಿಲಿವರಿ ಆತ್ರಲೇ.
ಹೌದು ಹೌದು.
ಡಿಲಿವರಿ ಆದ ಕೂಡ್ಲೇನ ಕೇಳ್ತಾಳೆ ಈಕಿ ರೇಣುಕವಾಯಿ, ಏ ಆಯಿ ಏನಾತ?
ಏನಂತಾಳ ಅವಾಗ? ಹಾ ಹಾ. ಹೌದು ಹೌದು.
ಏ ರೇಣುಕವ್ವ ತಂಗಿ, ಸೇಮ್ ಒಟ್ಟ ಅಪ್ಪನ ಬಾಯಂದ ಬಿಚ್ಚಿ ಬಿದ್ದಂಗ ಬಿದ್ದ ನೋಡಿ ಅವ್ವ ಸುರೇಶನ ಗತಿನ ಐತಿ ಹುಡುಗ.
ಹಾ ಹಾ. ಹಾ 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 ಹಾ.
ಅಲ್ಲಿ ನಿಮ್ಮವು ಏನು ನೋಡಿ ಕೇರಿಂದ ಹೇಳಿದಳ ಗಂಟ ಅಂತ ಹೇಳಿ ಕೇರಿಂದ
ಹಾ, ಏನು ನೋಡಿ ಅಂದಾಳ?
ಏನು ನೋಡಿ ಅಂದಳು?
ಹಾ ಹಾ ಹಾ, ಪಿ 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 ಪಿ.
ಅಲ್ಲಿ ಬಂಗಾರ ಚಿನಿ. ಯಾಕಂದ್ರ ನೋಡು ಇಲ್ಲಿ ಯಾವಾರ ಹೆಂಗೈತಿ ಅಂದ್ರ ನನಗ ನಿನಗ ಇಲ್ಲಿ ನೀ ಹೆಂಗಪ್ಪ ಅಂತಂದ್ರ ಇದು ಗಂಡ ಹೆಂಡತಿ ಕೂಟವನ್ನ ಕೂಡಿಕೆರಿಂದ ನೆರಳು ಬಿದ್ದಂತ ಹಡದಂತ ಮಗ ಇದು ಕಂಬಗಿ ಸುರೇಶ ಅಂತ.
ಹೌದು ಹೌದು. ಹಾ ಹಾ. ಹೌದು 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 ಹೌದು.
ಮತ್ ಇದು ಅಲ್ಲಾರ್ದ ನೋಡ್ರಿ ಆಕಳಗಳನ್ನು ಒಯ್ತಾರ ಹೊರಗೊಳಿ.
ಹಾ ಹಾ, ಹೋಯ್ತಲ್ಲ.
ಆಕಳಗಳನ್ನ ತಗೊಂಡು ಕೇರಿದ ಏನ್ ಮಾಡ್ತಾರ? ಒಂದ್ ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ಐದು ಸಾವಿರ ರೂಪಾಯಿ ರೊಕ್ಕ ಕೊಡ್ತಾರ.
ಹಾ ಹಾ.
ವಾಟ ಕೇರಿಂದ ಏನ್ ಮಾಡ್ತಾರೋ ಹೋಗಿ ಕೇರಿಂದ ಕಂಬಗಿ ಹೋರಿ ಎತ್ತಕ ತಗೊಂಡು ಹೋಗ್ತಾರ.
ಹಾ. ಹೌದು ಹೌದು.
ಹೋಗಿ ಕೇರಿಂದ ಕೈಲಿಂದ ರೊಕ್ಕ ಕೊಟ್ಟ ಅವಾಗ ಏನ್ ಮಾಡ್ತಾರ?
ಹೌದು.
ರೊಕ್ಕ ಕೊಟ್ಟಿಕೆಯಿಂದ ಆಕಳವನ್ನ ಶಾಂತ ಮಾಡ್ತಾರ.
ಹೌದು ಹೌದು ಹೌದು.
ಮಾಡಿದ ಕೂಡಲೇ ಏನ್ ಮಾಡ್ತಾರ? ದಗದ ಬೇರೆ ಮಾಡ್ತಾರ್ರಿ ಅಲ್ಲಿ.
ಏನ್ ಮಾಡ್ತಾರಪ್ಪ ಮತ್ತ?
ಏನ್ ಮಾಡ್ತಾರ? ಆಕಳ ಬದಗನ ಕಟ್ಸ್ಕೊಂಡು ತಗೊಂಡ್ ಹೋಗಂಗಿಲ್ಲ ಅವ್ರ.
ಹಾ ಹಾ.
ಏನ್ ಮಾಡ್ತಾರ? ಹೋರಿ ನೆಳಿಗೆ ಒಂದ್ ಹಿಡಿತಾರ ನೋಡ್ರಿ ಅಲ್ಲಿ.
ಹಾ, ನೆಳ ಬೀಳ್ಬೇಕಲ್ಲ.
ಹೋರಿ ನೆಳಿಗೆ ಯಾಕೆ ಹಿಡಿತಾರ್ರಿ?
ಹೌದು ಹೌದು ಹೌದು.
ಹೋರಿ ನೆಳಿಗೆ ಹಿಡಿಬೇಕಾದ್ರ ಹೋರಿಗತೆನ ಹುಟ್ಟಬೇಕಂತ ಹೇಳಿ ಕೇರಿಂದ ಹಿಡಿತಾರ ನೆಳಿಗೆ ಬಂದ.
ಹಾ ಹಾ.
ಇಲ್ಲಿ ಏನಾಗೈತಿಪ್ಪ ಅಂದ್ರ ಪೈಲೆ ಪ್ರಥಮದಾಗ ಹನುಮಂತಗ ಮತ್ತ ಮಸಳಿಗೆ ನ್ಯಾಳಿಲ್ಲ ಅಲ್ಲಿ.
ಹೌದು ಹೌದು ಹೌದು.
ಅದಕ್ಕಾಗಿ ಇದ್ರ ನ್ಯಾಳ ಬೀಳದ್ ಬಿದ್ರ ಮಾತ್ರ ಏನ್ ಹುಡ್ತದ, ಅದ್ರಂತದ್ ಹುಡ್ತದ.
ಹೌದು ಹೌದು.
ನ್ಯಾಳ ಬೀಳ್ಲಿಕ್ಕಂದ್ರ ಹುಟ್ಟಂಗಿಲ್ಲ. ಇಲ್ಲಿ ಏನಾಗೈತಿಪ್ಪ ಅಂತಂದ್ರ ನಮ್ಮ ಹನುಮಂತ ಕ್ಯಾಕರಿ ಸುಗುಳಿದ ಕೂಡ್ಲೇನ ಮಸಳಿ ನುಂಗಿದ ಗರ್ಭಧಾರಣ ಆಗಿ ಕೇಳಿದ ಮಕ್ಕಳಂದು ಜನ ಅಂತ ಮಗ ಹುಟ್ಟ್ಯಾನ.
ಹಾ ಹಾ. ಹೌದು.
ಈಗ ಮಸೂತ್ಯಾಗ ಮನ್ಯಾಗ
ಏ ಹೇಳ್ತಲ್ಲ ಒಟ್ಟು ತಲೆ ಕೆಡಿಸಬೇಡ, ಹೆಸರು ಹೇಳಿ.
ಆಕಿ ನಮ್ಮ ಆಯಿ ಸರಿ ಇಲ್ಲ ಕೊಡಬೇಕು.
ಏ ಅಕ್ಕಿ ಕೊಡಂಗಿಲ್ಲ, ನೀನ ಕೊಡುದು. ಅಕ್ಕಿಗೆ ನೀನ ಕೊಡುದು, ನನ್ನ ಕೈಲಿ ಕೊಡಂಗಿಲ್ಲ. ಹಾ, ಹೆಸರು ಹೇಳಿ. ಯಾವ ನಮ್ಮ ಚಲಮಯ್ಯ ಗುರುಪಾದ ಸ್ವಾಮಿ ಸಾಕಿನ ಚಿಂಚೋಳಿ ಗ್ರಾಮದವರು. ಅವ್ರು ಏನ್ ಹೇಳ್ತಾರ ಗೊತ್ತೇನ್ರಿ?
ಏನ್ ಕೇಳ್ತಾರಪ್ಪ?
ಅಂದ್ರ ನೀ ಮಸೂತಿ ಆಗದಿ, ನಾ ಮನ್ಯಾಗದನ್ನ ಮಕ್ಕಳಾಗಂದ್ರ ಹೆಂಗ ಆಗ್ತಾವ ಅಂತ ಕೇಳ್ತಾಳ ಆಕಿ.
ಹಾ ಹಾ. ಹಾ, ಹೇಳ ಹೋಗ್ಯಾಳ, ಕೇಳ ಹೋಗ್ಯಾಳಕಿ.
ಹೌದಿಲ್ರಿ? ಈಕಿ ಹೇಳು ಹೇಳ ಕಾಕ, ಹೇಳೋಲ್ಲ ಏನು ದೊಡ್ಡಾಗದ.
ಹಾ ಹಾ
ಯಾಕಂದ್ರ ತಿಳ್ಕ ಮಸೂತ್ಯಾಗ ಇರ್ಲಿ, ನಾ ದೆಹಲಿಯಾಗರ ಇರ್ಲಿ, ಎದ್ರ ಎಷ್ಟೋ ಮಂದಿಗೆ ಮಕ್ಕಳಾಗ್ಯಾವ್ರಿ, ಬರೇ ದೋತ್ರ ಬಡಿಲಾರ್ದ.
ಹಾ ಹಾ.
ಅವ್ ಹೆಂಗ ಹೆಂಗ ಆಗ್ಯಾವ ಹೇಳ್ತಲ್ಲ ಈಗೀಗ ಈಗ ಎಷ್ಟೋ ಮಂದಿ ಹುಟ್ಟ್ಯಾರ, ಬರೀ ಶೀರಿಲ್ಲಾರ್ದ ಎಷ್ಟೋ ಮಂದಿ ಹುಟ್ಟ್ಯಾರ.
ಹಾ, ಆಗ್ಯಾರಲ್ಲ, ಬಾಳ ಮಂದಿ ಹುಟ್ಟ್ಯಾರಲ್ಲ ತೀರ್ಲಾರ್ದೆ. ಹೌದು ಹೌದು.
ಇರ್ಲಿ ಇರ್ಲಿ, ಭಾಳ ಹೇಳ್ಬೇಡ.
ಇರ್ಲಿ, ಅವರಾದ್ರೂ ಕೂಡ ಒಂದ್ ನೂರ ಒಂದ್.